ಶ್ವೇತಾಂಬರ, ಪೀತಾಂಬರ, ದಿಗಂಬರ ತಿಕೊಂಡಂದ ಮೂರದಾವೆ. ಅದ್ರೊಳಗಿಂದ ಶ್ವೇತಾಂಬರ ತಗೊಂಡು ಬರ್ತಾರೆ, ಅವರು ಬಿಳಿ ಬಟ್ಟೆ ಉಡ್ತಾರೆ. ಏನ್ರಿ, ನಾವೆಲ್ಲ ಈ ಮಾಸ್ಕ್ ಯಾವಾಗಿನಿಂದ ಹಾಕೊಳಕತ್ತೀವ್ರಿ? ಯಾವಾಗಿನಿಂದ ಹಾಕೊಳಕತ್ತೀವಿ? ಮೊನ್ನೆ ಕರೋನಾ ಬಂದಾಗಿನಿಂದ ನಾವು ಮಾರಿಗೆ ಮಾಸ್ಕ್ ಹಾಕೋತೀವಿ. ಆದ್ರೆ ಜೈನ ಧರ್ಮದೊಳಗೆ ಏನ್ರಿ ಕಲ್ಪನಾ ಇರಲಿ ನಿಮಗೆ, ಜೈನ ಧರ್ಮದೊಳಗೆ ಅವರು ಶ್ವೇತಾಂಬರ ತಗೊಂಡು ಏನದಾರಲ್ಲ, ಅವ್ರು ಯಾವಾಗಲೂ ಕೂಡ ಹುಟ್ಟಿದ ತಕ್ಷಣನೇ ಅವ್ರ ಮೂಗಿಗೆ ಒಂದು ಮಾಸ್ಕ್ ಹಾಕ್ತಾರ. ಯಾಕೆ ಹಾಕ್ತಾರ ತಿಳ್ಕೊಂಡಂದ್ರ, ಹಿಂಗೆ ಉಸಿರಾಡುವಂಥ ಪ್ರಸಂಗದೊಳಗನು ಒಂದು ಕ್ರಿಮಿನ ಕುಣದವ ಹಿಂಗೆ ಮೂಗಿನೊಳಗಿಂದ ಹೋಗಿ ಬಾಯಿ ಒಳಗಿಂದ ಹೋಗಿ ಅದರ ಕೊಲೆ ಆಗ್ಲಿಕ್ಕೆ ಕಾರಣ ಆಗಬಾರ್ದು. ಒಂದು ಕ್ರಿಮಿನ ಕುಣದ ಸಾಯಬಾರ್ದು. ಒಂದು ಕ್ರಿಮಿಗೆ ಯಾವತ್ತೂ ಕರ್ಜಗಿ ಗ್ರಾಮದ ತಿರುಗಾಡ್ಕೊಂತ ಮಾತಾಡ್ಕೊಂತ ಏನ್ರಿ ಶರಣರ ಚರಿತ್ರೆಯನ್ನು ಕೇಳತಕ್ಕಂಥ ಕರ್ಜಗಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ಭಕ್ತಾದಿಗಳೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ಸಾಗಿ ಬಂದಿರತಕ್ಕಂಥ ಪ್ರವಚನ ನಿನ್ನಿನ ದಿವಸ, ನಿನ್ನೆ ಪುರಾಣ ಎಲ್ಲಿಗೆ ಬಿಟ್ಟಿದ್ದೇವ್ರಿ? ನಿನ್ನೆ ಎಲ್ಲಿಗೆ ಬಿಟ್ಟಿದ್ದೆವು? ನಿನ್ನೆ ಪುರಾಣ ಆಗಲಿಲ್ಲ, ಕಾರಣಾಂತರಗಳಿಂದ ಪುರಾಣ ಅಂತಕ್ಕ ನಿನ್ನೆ ನಡಿಲಿಕ್ಕೆ ಅಂದ ಆಗಲಿಲ್ಲ. ಕರ್ಜಗಿ ಗ್ರಾಮದ ಒಬ್ಬ ಜಂಗಮಾಮೂರ್ತಿಗಳು ಲಿಂಗೈಕ್ಯರಾಗಿರ್ತಕ್ಕಂಥ ಕಾರಣಗಳಿಂದ ನಿನ್ನಿನ ದಿವಸ ಪುರಾಣ ಅಂತಕ್ಕಂಥದ್ದು ಆಗಲಿಲ್ಲ. ಆದರೆ ಆ್ಯಕ್ಚುಲಿ ಪುರಾಣ ನಡೆಸ್ಬೇಕು. ಯಾರು ಲಿಂಗೈಕ್ಯರಾದರೂ ಕೂಡ ಪುರಾಣ ಅಂತಕ್ಕಂಥದ್ದನ್ನು ಬಿಡಬಾರ್ದು. ಯಾಕೆ ಹತ್ತುಕೊಂಡದ ಕೇಳಿದ್ರೆ, ಅವರು ಲಿಂಗೈಕ್ಯರಾಗಿರ್ತಕ್ಕಂಥವ್ರು ದೇವರಾಗಿರ್ತಾರೆ. ಈಗ ದೇವರಿದ್ರಿಗೆ ಬೆಳಗನ ಭಜನೆ ಹಚ್ತಿರಿಲ್ಲ, ಭಜನದಕ್ಕಿಂತ ಪುರಾಣ ಏನು ಕೆಟ್ಟದ್ದೇನಲ್ಲ ತೇತ್ರಿ. ಅದನ್ನು ಶಿವನಾಮ ಸ್ಮರಣೆನೇ, ಇದನ್ನು ಶಿವನಾಮ ಸ್ಮರಣೆನೇ. ಯಾವತ್ತೂ ಕೂಡ ಯಾರೇ ಲಿಂಗೈಕ್ಯರಾದರೂ ಕೂಡ ಪುರಾಣ ಅಂತಕ್ಕಂಥ ನಿಲ್ಲಿಸಬಾರ್ದು. ಇದು ಪದ್ಧತಿ, ನಮ್ಮ ಧರ್ಮದ ಪದ್ಧತಿ. ಆದರೂ ಕೆಲವು ಹಳ್ಳಿಗಳದೊಳಗೆ ಸ್ವಲ್ಪ ಅಂದ ಏನೋ ಇರ್ತದೆ, ಅದಕ್ಕೆ ನಿನ್ನಿನ ದಿವಸದಿಂದ ಪುರಾಣ ಅಂತಕ್ಕಂಥ ಆಗಲಿಲ್ಲ. ಮೊನ್ನಿನ ದಿವಸ ಅಕ್ಕಮಾದೇವಿಯ ಚರಿತ್ರೆ ಒಳಗೆ ಮೊನ್ನಿನ ದಿವಸ ನಾವು ಏನು ಹೇಳ್ತಾ ಇದ್ದೀವಿ ಎತ್ತಿಕೊಂಡದ ಕೇಳಿದ್ರೆ, ಲಕ್ಷ ಕೊಟ್ಟು ಕೇಳ್ರಿ. ಇಲ್ಲಿ ಗಣಮಕ್ಕಳೇ ಮಾತಾಡ್ಲಕತ್ತಾರೆ ಯಾಕನ? ಎಲ್ಲ ಕಡೆ ಗಣಮಕ್ಕಳು ಶಾಂತ ಇರ್ತಾರ, ಹೆಣ್ಮಕ್ಳು ಮಾತಾಡ್ತಿರ್ತಾರೆ. ನಿಮ್ಮೂರಾಗ ಹೆಣ್ಮಕ್ಳು ಶಾಂತ ಇರ್ತಾರೆ, ಗಂಡ್ಮಕ್ಳು ಮಾತಾಡ್ತಾರೆ ಏನ್ರಿ? ನಾವೆಲ್ಲ ಮೊನ್ನಿನ ದಿವಸ ನಾವು ಅಕ್ಕಮಾದೇವಿಯ ಜೀವನ ಚರಿತ್ರೆ ಒಳಗೆ ಮಾಯೆ ಬಗ್ಗೆ ಅಂತ ಕೇಳ್ತಾ ಇದ್ದೀವಿ. ಮಾಯೆ ಯಾರು? ಮಾಯೆ ನಮ್ಮ ಶರೀರದೊಳಗಿಂದ ಪ್ರವೇಶ ಆದ ಬಳಿಕ ನಾವೆಲ್ಲ ಏನು ಹಾಕಿವಿ ಅಂತ ಅನ್ನೋದಕ್ಕೆ, ಈ ಜಗತ್ತಿನೊಳಗೆ ನಾವೆಲ್ಲ ಇಟ್ಟೆಲ್ಲ ಕ್ರೂರತನದಿಂದ ಪಾಪಿತನದಿಂದ ನಾವೇನು ಭಗವಂತನಿಗೆ ಅಂದ್ರೆ ಬ್ಯಾಡಾಗೇನು ನಾವು ಜೀವನ ಕಳಿತೀವಲ್ಲ, ನಾವೆಲ್ಲ ಮಾಯೆ ಬಲಿಯೊಳಗಿಂದ ಬಿದ್ದಿರ್ತಕ್ಕಂಥವ್ರು.
ಯಾವ ಮನುಷ್ಯ ಮಾಯೆಯಿಂದ ಹೊರಗೆ ಬರ್ತಾನೋ ಅವನೇ ಜಗತ್ತಿನೊಳಗಂದ್ರೆ ಶರಣನಾಗ್ಯಾನೆ, ಅವನೇ ಸಂತನಾಗ್ಯಾನ, ಅವನೇ ಮಹಾತ್ಮನಾಗ್ಯಾನ, ಅವನೇ ಯೋಗಿ ಆಗ್ಯಾನ. ಯಾಕಂದ್ರ ಶರಣರು ಒಂದು ಮಾತು ಹೇಳ್ತಾರ, ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ ತಿಳ್ಕೊಳೋದು. ಎಲ್ಲರಿಂದಲೂ ಕೂಡ ಶರಣರಾಗಕ್ಕಾಗಂಗಿಲ್ಲ, ಎಲ್ಲರಿಂದಲೂ ಕೂಡ ಸಂತರಾಗಕ್ಕಾಗಂಗಿಲ್ಲ, ಎಲ್ಲರಿಂದಲೂ ಕೂಡ ಮಹಾತ್ಮರಾಗಕ್ಕಾಗಂಗಿಲ್ಲ, ಎಲ್ಲರಿಂದಲೂ ಕೂಡ ಸ್ವಾಮಿಗಳಾಗಕ್ಕಾಗಂಗಿಲ್ಲ. ಎಲ್ಲರಿಂದಲೂ ಕೂಡ ಆಗಕ್ಕಿಂತ ಆಗಂಗಿಲ್ಲ. ಆದ್ರೆ ಯಾವ ಮಾಯೆಯನ್ನ ತನ್ನ ಮುಷ್ಟಿ ಒಳಗಿಟ್ಟುಕೊಂಡನೋ, ಯಾವ ತನ್ನ ಸಕಲ ಇಂದ್ರಿಯಗಳನ್ನ ತನ್ನ ಮುಷ್ಟಿ ಒಳಗಿಟ್ಟುಕೊಂಡನಲ್ಲ, ಅವನೇ ಮಹಾತ್ಮನಾಗ್ಯಾನೆ, ಅವನೇ ಶರಣನಾಗ್ಯಾನೆ, ಅವನೇ ಸಂತನಾಗ್ಯಾನೆ. ಇಲ್ಲಿ ಮಗುವಾಗಿರ್ತಕ್ಕಂಥ ಮಾದೇವಿ ಅದೇ ತಾನಿಂದ ತೊಟ್ಟಲ ಕಾರ್ಯಕ್ರಮ ಅಂತಕ್ಕಂಥ ಮಾಡ್ಯಾರೆ. ಸಣ್ಣ ಕೂಸ ತನ್ನ ಎರಡೂ ಕೈಗಳನ್ನು ಮುಷ್ಟಿ ಮಾಡಿಕೊಂಡು ಆಟ ಆಡ್ತದೆ, ಕಾಲಿನಿಂದ ತೊಟ್ಟಿಲವನ್ನು ಒದಿತದೆ. ನಾ ಮೊನ್ನಿನ ದಿವಸ ನಿಮಗೆ ಹೇಳಿನ, ಯಾಕೆ ತೊಟ್ಟಿಲವನ್ನ ಆ ಮಕ್ಕಳೆಲ್ಲ ಕಾಲಿನಿಂದ ಒದಿತಾರ ಹತ್ತುಕೊಂಡ ಕೇಳಿದ್ರೆ, ಯಾವಾಗ ಮಗುವಿನ ಶರೀರದ ಒಳಗ ಮಾಯ ಪ್ರವೇಶ ಆಗತಕ್ಕಂಥ ಪ್ರಸಂಗದ ಒಳಗ ಏನ್ರಿ ಆ ಮಾಯೆ ಅನ್ನತಕ್ಕಂಥದ್ದು ಯಾರ ಕಣ್ಣಿಗೆ ಕಾಣ್ತಿರ್ತದೆ ಹತ್ತುಕೊಂಡದ ಕೇಳಿದ್ರ ಆ ಕೂಸಿನ ಕಣ್ಣಿಗೆ ಮಾತ್ರ ಕಾಣ್ತಿರ್ತದೆ ಹೊರತಾಗಿ ಇನ್ನಿತರ ಯಾರ ಕಣ್ಣಿಗೂ ಕೂಡ ಕಾಣ್ತಿರಂಗಿಲ್ಲ. ಯಾವಾಗಿಂದ ಮಾಯೆ ತನ್ನ ಶರೀರದ ಒಳಗಿಂದ ಪ್ರವೇಶ ಆಗುವಂಥ ಪ್ರಸಂಗದ ಒಳಗ ಪ್ರತಿಯೊಂದು ಮಕ್ಕಳನ್ನು ಕೂಡ ಮಾಯೆಯನ್ನ ಕಾಲಿನಿಂದ ಒದಿತಿರ್ತವೆ. ಯಾಕ ನಾನಂದ ಭಗವಂತನನ್ನ ಕಾಣಕ್ಕೆಂದ ಬಂದೀನಿ, ಈ ಭೂಮಿಗೆ ನಾನು ವ್ಯರ್ಥವಾಗಿ ಅಂದ್ರೆ ಏನೋ ಎಲ್ಲ ಜೀವಿಗಳನ್ನ ಜೀವನ ಕಳೆದಂಗ ನಾನು ಇನ್ನು ಭೂಲೋಕದೊಳಗೆ ಅಂದ್ರೆ ಜೀವನ ಕಳೆದಂದ ಹೋಗಕ್ಕೆ ನಾ ಬಂದಿರತಕ್ಕಂಥವರಲ್ಲ. ಯಾಕಂದ್ರೆ ನಾನು ಮೊನ್ನಿನ ದಿವಸ ಒಂದು ಮಾತು ಹೇಳಿದೆ ನಾನು ನಿಮಗೆ, ತಾಯಿ ಗರ್ಭದೊಳಗಿದ್ದಾಗ 8ನೇ ತಿಂಗಳಿಗೆ ಒಂದು ಕಡೆಗೆ ಬ್ರಹ್ಮನು ಬರ್ತಾನೆ, ಇನ್ನೊಂದು ಕಡೆಗೆ ಅಂದ್ರೆ ಶಿವ ಬರ್ತಾನೆ. ಕಲ್ಪನಾ ಇರ್ಲ ನಮಗ ಏನ್ರಿ, ಬ್ರಹ್ಮ ಶಿವ ಇಬ್ರು ಎಂದ ಏಕಕಾಲಕ್ಕೆ ನಮಗೆ ತಾಯಿ ಗರ್ಭದೊಳಗಿದ್ದಾಗ ನಮಗೆಲ್ಲ ದರ್ಶನವನ್ನು ಕೊಡ್ತಾರೆ. ನಾವು ಯಾರು ಇಲ್ಲಿ ಬಂದಿರ್ತಕ್ಕಂಥವ್ರು, ನಾವೆಲ್ಲ ಇಲ್ಲಿ ಏನು ಕುಂತೀವಲ್ಲ, ನಾವು ಸಾಮಾನ್ಯರಾಗಿರ್ತಕ್ಕಂಥವರಲ್ಲ. ನಾವು ಯಾರು ಕಲ್ಲವ ಮಲ್ಲವ ತಗೊಂಡು ನಿಮಗೆ ಅಂದ ಕರಿಲಿಕ್ಕೆ ಅಂದ ಒಂದು ಹೆಸರಿಟ್ಟಿರ್ಬೇಕಾರೆ, ಆದ್ರೆ ಇಲ್ಲಿ ಕುತ್ಕೊಂಡಿರ್ತಕ್ಕಂಥ ನೀವು ಯಾರು ಕಲ್ಲವ ಮಲ್ಲವಲ್ಲ, ಇವ್ರು ಯಾರು ಕಲ್ಲಪ್ಪ ಮಲ್ಲಪ್ಪ ತಗೊಂಡಲ್ಲ. ನೀವೆಲ್ಲ ಯಾರು ಒತ್ತುಕೊಂಡದ ಕೇಳಿದ್ರ ಭಗವಂತನ ಆಜ್ಞೆಯಿಂದ ಏನ್ರಿ ಭಗವಂತನ ರೂಪವನ್ನೇ ತಾಳಿ ಸಾಕ್ಷಾತ್ ದೇವರೇ ನೀವಾಗಿ ಈ ಭೂಮಿಗೆ ಅಂದ ಹುಟ್ಟಿ ಬಂದಿರತಕ್ಕಂಥವ್ರು ನೀವು. ಏನ್ರಿ ನೀವೆಲ್ಲ ದೇವರು. ಈಗ ನಾವೆಲ್ಲ ಅಂತೀವಿಲ್ಲ, ಕರ್ಜಗಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಎತ್ತಿಕೊಂಡು ನಾವು ನಿಮಗೆ ಅಂದ ಕೈ ಮುಗಿತೀವಿ. ಕೈ ಮುಗಿತೀವಿಲ್ರಿ? ಯಾಕೆ ಕೈ ಮುಗಿತೀವಿ ನಾವು? ನಾವು ದೊಡ್ಡ ಮಠದ ಸ್ವಾಮಿನ ಏನ್ರಿ ಒಂದು ಮಠದಿಂದ ಪಟ್ಟಾಧಿಕಾರ ಮಾಡಿಕೊಂಡು ಒಂದು ಮಠದಿಂದ ಅಧಿಕಾರಿಯಾಗಿ ಏನ್ರಿ ಇಟ್ಟೆಲ್ಲ ಕಾವಿ ಬಟ್ಟಿ ತೊಟ್ಟು ಸಮಾಜಕ್ಕೆಂದ ತನ್ನದೇ ಆಗಿರ್ತಕ್ಕಂಥ ಬದುಕನ್ನು ತ್ಯಾಗ ಮಾಡಿ ಇಟ್ಟೆಲ್ಲ ನಾವು ವೇದಿಕೆ ಮ್ಯಾಗ ಕೂತ್ಕೊಂಡಿರ್ತಕ್ಕಂಥವ್ರು ನಿಮಗೆಲ್ಲ ಶರಣು ಶರಣಾರ್ಥಿ ಎತ್ತಿಕೊಂಡು ನಿಮಗೆ ನಾವು ಕೈ ಯಾಕೆ ಮುಗಿತೀವಿ ಎತ್ತಿಕೊಂಡಂದ್ರ, ನೀವು ಕಲ್ಲವ ಮಲ್ಲವ ಎತ್ತಿಕೊಂಡಲ್ಲ, ಇವರು ಕಲ್ಲಪ್ಪ ಮಲ್ಲಪ್ಪ ಅಂತಲ್ಲ, ನೀವೆಲ್ಲರೂ ಸಾಕ್ಷಾತ್ ಪರಮಾತ್ಮನ ಸ್ವರೂಪ ಎತ್ತಿಕೊಂಡಂದ್ರೆ ನಾವು ನಿಮಗೆ ಅಂದ ಕೈ ಮುಗಿತೀವಿ ಹೊರತಾಗಿ ಬೇರೆ ಯಾವ ಉದ್ದೇಶನೂ ಕೊಂಡಲ್ಲ.
ಏನು ಸ್ವಾಮಿ ಅಂದ ಬಡವದನ ನಮ್ಮ ಶ್ರೀಮಂತಿಕೆ ನೋಡಿ ಕೈ ಮುಗಿತಾನಂದ್ರೆ ನೀವಿಲ್ಲ. ಸ್ವಾಮಿ ತೆಳಗನ ನಾವೆಲ್ಲ ಖರ್ಚಿಗೆ ಮಂದಿ ದಪ್ಪಿದ್ದೀವಿ ಏನ್ರಿ, ಅದಕ್ಕೆ ನಿಮಗೆ ಅಂಜಿ ಕೈ ಮುಗಿತೀವಿ ಅನ್ನತ್ತಲ್ಲ, ನಿಮ್ಮನ್ನು ದೇವರ ಸ್ವರೂಪದೊಳಗೆ ನಾವು ಕಾಣ್ತೀವಿ. ನೀವು ದೇವರಾಗಬೇಕು. ಯಾಕಂದ್ರೆ ನೀವು ದೇವರ ಹಾಕಿನ ಎತ್ತುಕೊಂಡು ಸ್ವತಃ ಪರಮಾತ್ಮನ ಪಾದವನ್ನು ಮುಟ್ಟನ್ನು ಹಾನಿ ಮಾಡಿ ಬಂದಿರಿ. ನಾ ಹೇಳಿದ್ರೆ ನಿಮಗೆ 8ನೇ ತಿಂಗಳಿಗೆ ಒಂದು ಕಡೆಗೆ ಬ್ರಹ್ಮ ಬರ್ತಾನೆ. ಬ್ರಹ್ಮ ಎದಕ್ಕೆ ಬರ್ತಾನ ಅಂತಕೊಂಡು ಕೇಳಿದ್ರ, ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಕರ್ಮಗಳನ್ನು ಏನ್ರಿ ಅದನ್ನು ಈ ಜನ್ಮದೊಳಗೆ ಹಿಂದಿನ ಜನ್ಮದೊಳಗಿಂದ ಪಾಪ ಮಾಡಿದ್ದೆ ಅಂತಂದ್ರೆ ನಿನ್ನ ಹಣಿ ಮ್ಯಾಗಿಂದ ಕಷ್ಟಗಳನ್ನು ಬರೆದು ಹೋಗ್ಕಾನ. ಹಿಂದಿನ ಜನ್ಮದೊಳಗೆ ನೀ ಪುಣ್ಯನೇ ಮಾಡಿದ್ದೆ ಎತ್ತಿಕೊಂಡಂದ್ರ ನಿನ್ನ ಹಣಿ ಬರೆದೊಳಗಿಂದ ಸುಖ ಅಂತಕ್ಕಂಥ ಬರೆದು ಹೋಗ್ಕಾನ. ನಾವು ಏನು ಮಾಡ್ತೀವಿ ಅದನ್ನೇ ಉಣ್ಬೇಕಲ್ರಿ. ನಾವು ಒಳ್ಳೆ ಅಡುಗೆ ಮಾಡಿದೆವತ್ತಂದ್ರೆ ಒಳ್ಳೆದನ್ನೇ ಉಣ್ತೀವಿ, ಕೆಟ್ಟ ಅಡುಗೆ ಮಾಡಿದ್ರಂದ್ರೆ ಕೆಟ್ಟದನ್ನೇ ಉಣಬೇಕು. ನಾವು ಯಾರು ಏನು ಮಾಡಿರ್ತೀವಿ ಆ ಮಾಡಿರ್ತಕ್ಕಂಥದನ್ನು ಅವರೇ ಉಣ್ಬೇಕೆ ಹೊರತಾಗಿ ಮತ್ತೊಬ್ರು ಉಣ್ಣಕ್ಕೆ ಬರಲ್ಲ ಅಂತೀವಿಲ್ಲ ನಾವು ಗಾದಿ ಮಾತು ಹಳ್ಳ್ಯಾಗ ಏನ್ರಿ ಮಾಡಿದ್ದದೇನೋ ಅದಕ್ಕೆ ಯಾವ್ದ ಕಡುಬಿಂದ ಏನೋ ಅಂತಾರ. ಅಂದ್ರೆ ನಾವು ಮಾಡಿದ್ದೆ ನಾವು ಉಣ್ಬೇಕು ಅಲ್ರಿ. ಇವತ್ತು ಮನ್ಯಾಗಿಂದ ಪುಂಡಿ ಪಲ್ಯ ಮಾಡಿ ಅಂದ್ರೆ ಶಿರಾ ಉಣ್ತೀವಿ ಎತ್ತಿಕೊಂಡ್ರೆ ಹಾಕದೇನು? ಪುಂಡಿ ಪಲ್ಯ ಮಾಡಿದ್ರಿಂದ ಪುಂಡಿ ಪಲ್ಯನೇ ಉಣಬೇಕು, ಶಿರಾ ಮಾಡಿದ್ರಿಂದ ಶಿರಾನೇ ಉಣಬೇಕು, ನಾವು ಪಾಪ ಮಾಡಿದ್ರಿಂದ ಪಾಪನೇ ಉಣಬೇಕು, ಪುಣ್ಯ ಮಾಡಿದ್ದೀವತ್ತಂದ್ರೆ ಪುಣ್ಯನೇ ಉಣಬೇಕು. ಅದಕ್ಕಾಗಿ ನೀವು ಈ ಜನ್ಮದೊಳಗಿಂದ ಪುಣ್ಯ ಮಾಡಿ ಎತ್ತಿಕೊಂಡಂದು ಯಾವ ಶಾಸ್ತ್ರ ಇರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ಏನ್ರಿ ಯಾವ ಧರ್ಮದಾಗನು ಕೂಡ ಪಾಪ ಮಾಡ್ರಿ ಎತ್ತಿಕೊಂಡಂದು ಯಾವ ಧರ್ಮದಾಗನು ಕೂಡ ಹೇಳಂಗಿಲ್ಲ. ಹೇಳ್ತಾರನ್ರಿ? ಯಾವ ಜಾತಿ ಒಳಗ ಯಾವ ಧರ್ಮದೊಳಗನು ಕೂಡ ಇಡೀ ಇತಿಹಾಸವನ್ನು ತೆಗೆದು ನೋಡ್ರಿ. ಒಂದು ಬರೀ ಒಂದು ಪಾಪ ಹತ್ತುಕೊಂಡಂದ್ರ ಏನು ಬರೇ ಕಳತನ ಬಸವಣ್ಣವರಿಂದ ಹೇಳಿದ್ರು, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಎತ್ತಿಕೊಂಡು ಅನ್ನೋದನ್ನ ಬಸವಣ್ಣನವರಿಂದ ಮನುಷ್ಯನಿಗಿಂದ ಪಾಪ ಆಗದೆ ಇರ್ತಕ್ಕಂಥ 7 ಸೂತ್ರಗಳನ್ನು ಬರೆದವಾದರು. ಬಸವಣ್ಣವರು ವಚನ ಬರೆದಿದ್ದು ಯಾರ ಸಲುವಾಗಿ? ನಮ್ಮ ಸಲುವಾಗಿನೇ. ಈ 7 ಸೂತ್ರಗಳನ್ನು ಯಾರಿಗಾಗಿ ಅಂದ ಇಟ್ರು? ನಮಗಾಗಿ ಇಟ್ರು. ಅಪ್ಪ, ಇವೆಲ್ಲವೂ ಕೂಡ ಮಾಡಕ್ಕೆಂದ ಹೋಗಬೇಡ, ನಿನ್ನ ಕೈಲಿ ಸಾಧ್ಯ ಆದ ಮಟ್ಟಿಗೆ ಪುಣ್ಯವನ್ನೇ ಮಾಡು. ಇದೇ ಮಾತನ್ನೇ ನಿಜಗುಣ ಶಿವಗಳಿಂದ ಹೇಳಿದ್ರಲ್ಲ ಏನ್ರಿ ಬಸವಣ್ಣವರು 7 ಮಾತುಗಳನ್ನು ಹೇಳಿದ್ರೆ ನಿಜಗುಣ ಶಿವಗಳಿಂದ 5 ಮಾತುಗಳನ್ನು ಹೇಳಿದ್ರು. ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳ ಹೌದು ನರಗೆ ಮುಕುತಿ, ದುರಿತ ಕರ್ಮವನ್ನೊಲ್ಲದಿರು ಪುಣ್ಯವನ್ನೇ ಮಾಡು. ಅವ್ರು ಹೇಳಿದ್ರಲ್ರಿ, ಒಂದು ಕಡೆಗಿಂದ ಗುರುವಿನ ಆಶ್ರಯದೊಳಗಿರು, ಇನ್ನೊಬ್ಬರಿಗಿಂದ ಕೆಟ್ಟದನ್ನು ಮಾಡಕ್ಕೆ ಹೋಗಬೇಡ, ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಕ್ಕೆ ಹೋಗಬೇಡ. ಯಾವ ಜಾತಿ ನೀವು ಬೇಕಾದ ಕುರಾನ್ ತಗೊಳ್ರಿ, ಬೈಬಲ್ ತಗೊಳ್ರಿ, ನಮ್ಮ ಸಿದ್ಧಾಂತ ಶಿಖಾಮಣಿ ತಗೋರಿ, ವಚನ ಸಾಹಿತ್ಯಗಳನ್ನು ತೋರಿ, ನೀವು ಯಾವುದು ತೊಗೊಂಡ್ರು ಕೂಡ ಎದರೊಳಗನು ಇನ್ನೊಂದು ಜೀವಿಗೆ ಅಂದ್ರೆ ದುಃಖ ಕೊಡುವ ತಂದು ಯಾವ ಧರ್ಮದಾಗನು ಕೂಡ ಹೇಳಿಲ್ಲ, ಯಾವ ಜಾತಿಯಾಗನು ಹೇಳಿಲ್ಲ, ಯಾವ ಧರ್ಮದಾಗನು ಕೂಡ ಹೇಳಿಲ್ಲ. ಯಾವುದರ ಧರ್ಮದಾಗ ಅಂದ್ರೆ ಪ್ರಾಣಿ ಹಿಂಸೆ ಮಾಡ್ರಿ ಹೇಳ್ಯಾರನ್ರಿ? ಆಕಳ ಕಡಿ ಅಂತ ಹೇಳಿಲ್ಲ, ಎಮ್ಮಿ ಕಡಿ ಅಂತ ಹೇಳಿಲ್ಲ.
ಅಲ್ರಿ, ಮನ್ಯಾಗಿರ್ತಕ್ಕಂಥ ಇವತ್ತು ಜೈನ ಧರ್ಮ ನಿಮಗೆ ಗೊತ್ತಿರಬೇಕು. ಕಲ್ಪನಾ ಇರ್ ಲಕ್ಷ್ಯ ಕೊಡ್ರಿ. ಜೈನ ಧರ್ಮ ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತದೆ. ಅವ್ರದೊಳಗಿಂದ ಶ್ವೇತಾಂಬರ, ಪೀತಾಂಬರ, ದಿಗಂಬರ ಹತ್ತುಕೊಂಡ ಮೂರು ಅದಾವೆ. ನಮ್ಮದ್ರೊಳಗೆ ಹೆಂಗೆ ಅಂದ್ರೆ ವೀರಶೈವ ಲಿಂಗಾಯತ, ವೀರಶೈವ ಲಿಂಗಾಯತ ಹೆಂಗೆ ನಮ್ಮದ್ರೊಳಗೆ ಅಂದ ಅದಾವಲ್ಲ, ಜೈನ ಧರ್ಮದೊಳಗನು ಕೂಡ ಮೂರು ಅದಾವೆ. ಶ್ವೇತಾಂಬರ, ಪೀತಾಂಬರ, ದಿಗಂಬರ ಹತ್ತಿಕೊಂಡಂದ ಮೂರು ಅದಾವೆ. ಅದ್ರೊಳಗಿಂದ ಶ್ವೇತಾಂಬರ ಹತ್ತಿಕೊಂಡಂದು ಬರ್ತಾರೆ, ಅವ್ರು ಬಿಳಿ ಬಟ್ಟೆ ಉಡ್ತಾರೆ. ಏನ್ರಿ, ನಾವೆಲ್ಲ ಈ ಮಾಸ್ಕ್ ಯಾವಾಗಿನಿಂದ ಹಾಕೊಳಕತ್ತೀವ್ರಿ? ಯಾವಾಗಿನಿಂದ ಹಾಕೊಳಕತ್ತೀವಿ? ಮೊನ್ನೆ ಕರೋನಾ ಬಂದಾಗಿನಿಂದ ನಾವು ಮಾರಿಗೆ ಮಾಸ್ಕ್ ಹಾಕೋತೀವಿ. ಆದ್ರೆ ಜೈನ ಧರ್ಮದೊಳಗ ಏನ್ರಿ ಕಲ್ಪನಾ ಇರ್ಲಿ ನಿಮಗೆ, ಜೈನ ಧರ್ಮದೊಳಗ ಅವರು ಶ್ವೇತಾಂಬರ ತಗೊಂಡು ಏನದಾರಲ್ಲ, ಅವ್ರು ಯಾವಾಗಲೂ ಕೂಡ ಹುಟ್ಟಿದ ತಕ್ಷಣನೇ ಅವ್ರ ಮೂಗಿಗೆ ಒಂದು ಮಾಸ್ಕ್ ಹಾಕ್ತಾರ. ಯಾಕೆ ಹಾಕ್ತಾರ ತಿಳ್ಕೊಂಡಂದ್ರ, ಹಿಂಗೆ ಉಸಿರಾಡುವಂಥ ಪ್ರಸಂಗದೊಳಗನು ಒಂದು ಕ್ರಿಮಿನ ಕೂಡ ಹಿಂಗೆ ಮೂಗಿನೊಳಗಿಂದ ಹೋಗಿ ಬಾಯಿ ಒಳಗಿಂದ ಹೋಗಿ ಅದರ ಕೊಲೆ ಆಗ್ಲಿಕ್ಕೆ ಕಾರಣ ಆಗಬಾರ್ದು. ಒಂದು ಕ್ರಿಮಿನೂ ಕೂಡ ಸಾಯಬಾರ್ದು. ಒಂದು ಕ್ರಿಮಿಗೆ ಅನ್ನೋ ತ್ರಾಸ ಆಯ್ತು ತಿಳ್ಕೊಂಡಂದ್ರ ಅಲ್ಲಿ ನನ್ನ ಧರ್ಮ ಹಾಳಾಕದೆ. ಒಂದು ಕ್ರಿಮಿಗೂ ಕೂಡ ತ್ರಾಸ ಕೊಡಬಾರ್ದು ತಿಳ್ಕೊಂಡು ನಮ್ಮಂಥದ್ದು ನಿಯಮ ಆ ಜೈನ ಧರ್ಮದೊಳಗಿಂದ ಇದ್ರ, ಇವತ್ತು ನಮ್ಮ ವೀರಶೈವ ಲಿಂಗಾಯತ ಧರ್ಮದೊಳಗನು ಕೂಡ ಯಾವ ಪ್ರಾಣಿ ಹಿಂಸೆನೂ ಕೂಡ ಮಾಡುವಂಗಿಲ್ಲ, ಇನ್ನೊಬ್ಬರ ಮನಸ್ಸಿಗೆ ನೋವು ಕೊಡುವಂಗಿಲ್ಲ, ಇನ್ನೊಬ್ಬರ ಮನಸ್ಸಿಗೆ ಕಷ್ಟ ಕೊಡುವಂಗಿಲ್ಲ. ಹೌದಲ್ರಿ? ಅದಕ್ಕಾಗಿ ನಮ್ಮ ಮನುಷ್ಯ ಎತ್ತುಕೊಂಡಂತಾರ. ಯಾರಿಗೆ ಮನುಷ್ಯರು ಅನ್ಬೇಕು? ಯಾಕೋ ಭಾಳ ಮಾತಾಡ್ಲಕತ್ರಿ. ಯಾಕೆ ಮಾತಾಡ್ತೀರಿ? ಇದು ಬೈಲಿಗೆ ಹಾಕಿದ್ ಚಲೋ ಇತ್ತು. ಇವತ್ತೇನು ಮಳೆ ಇದ್ದಿಲ್ಲ ಏನಿದ್ದಿಲ್ಲ, ಸುಮ್ ತಣ್ಣಗೆ ನಡ್ಕೋತ ಹೊಚ್ಕೊಂಡು ಕುಂದಿರ್ತಿದ್ರು. ಮಾತಾಡ್ಬೇಡ, ಕೇಳ್ರಿ, ಯಾಕಂದ್ರೆ ನಿನ್ನೆ ಪುರಾಣ ಆಗಿಲ್ಲ. ಯಾವ ಜಾತಿ ಯಾವ ಧರ್ಮದಾಗನು ಕೂಡ ಇನ್ನೊಂದು ಜೀವಿಗಂದ ಏನ್ರಿ ಆ ಹಿಂಸೆ ಕೊಡುವ ತಿಳ್ಕೊಂಡಂದ ಯಾವುದ್ರಾಗೂ ಕೂಡ ಹೇಳಿಲ್ಲ. ಎಲ್ಲಿ ಜಾಗ ಸಿಗುತ್ತದೆ ಅಲ್ಲಿ ಕಲ್ಪನೆ ಇರಲಿ ಮಗ. ಏ ಇಲ್ರಿ, ನಾವೆಲ್ಲ ಮತ್ತು ಮನುಷ್ಯರು ಅಲ್ರಿ ಅಲ್ರಿ ತಿಳ್ಕೊಂಡು ಅಂದೀರಿ. ಆದ್ರೆ ನೋಡಕ್ಕೆಂದ ಥೇಟ್ ಮನುಷ್ಯರ ಕಣ್ಣಂಗೆ ಕಾಣ್ತೀವಿ, ಆದ್ರೆ ನಾವು ಮನುಷ್ಯರಲ್ಲ. ಯಾವಾಗ ನಾವು ಮನುಷ್ಯರಾಕಿವಿ ತಿಳ್ಕೊಂಡಂದ ಕೇಳಿದ್ರ ಒಬ್ಬರು ಮಹಾತ್ಮರ ಜ್ಞಾನಿಗಳಂದ ಹೇಳ್ತಾರೆ ನೋಡ್ರಿ, ಜಗವೆಲ್ಲ ನಗುತ್ತಿರಲಿ. ಏನ್ರಿ ಅವ್ರು ಎಷ್ಟು ಚಂದ ಹೇಳ್ತಾರ. ನಾವು ನೋಡಾಕೆಂದ ಥೇಟ್ ಅಂದ ಕೈಯ ಮೂಗ ಕಣ್ಣ ಏನ್ರಿ ನಾವು ಮನುಷ್ಯರ ಕಣ್ಣಂಗೆಂದ ಕಾಣಕತ್ತೀವಿ ಕರೆ, ಆದ್ರೆ ನಿಜವಾಗಿರ್ತಕ್ಕಂಥ ಮನುಷ್ಯರಲ್ಲ. ಹಾಗಾದ್ರೆ ನಾವು ಯಾವಾಗ ಮನುಷ್ಯರಾಕಿವಿ ಎತ್ತುಕೊಂಡಂದ ಕೇಳಿದ್ರ ಒಂದೇ ಒಂದು ಮಾತು ಹೇಳ್ತಾರೆ, ಜಗವೆಲ್ಲ ನಗುತ್ತಿರಲಿ ಜಗದ ಅಳುವು ಏನಾಗಿರಲಿ ಎತ್ತುಕೊಂಡೊಂದು. ಯಾವ ಈ ಭೂಮಿ ಮೇಲಿಂದ ಬೇಡ್ತಾನಲ್ಲ ಅವನೇ ನಿಜವಾಗಿರ್ತಕ್ಕಂಥ ಮನುಷ್ಯನೇ ಹೊರತಾಗಿ ಎಲ್ಲರೂ ಕೂಡ ಮನುಷ್ಯರಾಗಕ್ಕಾಗಂಗಿಲ್ಲ.
ಮನುಷ್ಯತ್ವದ ಗುಣ ಬೇಕಲ್ಲ. ಅದಕ್ಕಾಗಿನೇ ಈ ಭೂಮಿಗಿಂದ ಬರುವಂಥ ಪ್ರಸಂಗದೊಳಗೆ ನಾವು ಸುಮ್ಮನೆ ಬಂದಿರತಕ್ಕಂಥವರಲ್ಲ. ಒಂದು ಕಡೆಗಿಂದ ಬ್ರಹ್ಮ ನಮ್ಮ ಹಣೆ ಬರುವಂತಕ್ಕಂಥ ಬರೆದು ಕಳಿಸಿರ್ತಾನೆ. ನೀನು ಏನು ಪುಣ್ಯ ಮಾಡಿದಿ, ಪುಣ್ಯ ಮಾಡಿದ್ದೆ ಅಂತಂದ್ರೆ ಪುಣ್ಯನೇ ಉಣಬೇಕು, ಪಾಪ ಮಾಡಿದ್ದೆ ಅಂತಂದ್ರೆ ಪಾಪನೇ ಉಣಬೇಕು. ಕಷ್ಟಗಳನ್ನು ಕೊಡ್ತಾನೆ. ನಾವೆಲ್ಲ ಅಂತೀವಿಲ್ಲ, ನಮಗೆ ಎಷ್ಟು ಕಾಡ್ತದ್ರಿ ದೇವರ, ನಾವೆಲ್ಲ ಮನಾರ್ ದೇವ್ರಂತೀವಿ, ದಿಂಡ್ರಂತೀವಿ, ಎಷ್ಟು ಕಾಡ್ತದ ದೇವರ. ಇದು ಈಗಿಂದ ಅಲ್ಲ, ನಾನು ನಿಮಗೆ ನಿನ್ನೆ ಮೊನ್ನೆನೂ ಕೂಡ ಹೇಳೀನಿ. ಈಗ ಏನು ಸಣ್ಣ ಪುಟ್ಟನ ಕಷ್ಟಗಳೇನು ಬರ್ತಾವಲ್ಲ, ಇವು ಯಾವೂ ಈಗಿಂದ ಅಲ್ಲ. ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪದ ಫಲನೇ ಈ ಜನ್ಮದೊಳಗೆ ಅಂದ್ರೆ ನಾವು ಅನುಭವಿಸ್ಬೇಕಾಗ್ತದೆ. ಅದಕ್ಕಾಗಿನೇ ಬ್ರಹ್ಮ ಲಿಖಿತ ಗುಣ ಅಂತಾರ. ನೀವು ನಿಮ್ಮ ಭಾಷೆದಾಗ ಹೇಳ್ಬೇಕಂತಂದ್ರೆ ನೀವು ಸೆಟಿಕೆವು ಬರಿತಾಳ ಅಂತೀರಿ. ಕೂಸು ಹುಟ್ಟೋದ ಬಳಕ ಸೆಟಿಕೆವು ಬರಿತಾಳ ಅಂತ ನೀವು ಅಂತೀರಿ. ಸೆಟಿಕೆವು ಬರೆಯೋದಲ್ಲ, ಇದು ಬ್ರಹ್ಮಲಿಖಿತ. ಇದು ಇದಕ್ಕೆ ಪ್ರಾರಬ್ಧದ ಕರ್ಮ ಅಂತಕೊಂಡು ಶಾಸ್ತ್ರದಾಗ ಪ್ರಾರಬ್ಧದ ಕರ್ಮ ಅಂತಾರ. ಪುರಾಣ ದೃಷ್ಟಿ ಒಳಗ ಇದಕ್ಕೆ ಬ್ರಹ್ಮಲಿಖಿತ ಅಂತಾರ. ಹಳ್ಳಿಗಾಡದ ದೃಷ್ಟಿ ಒಳಗ ನೀವು ಸೆಟಿಕೆವು ಬರಿತಾಳ ಅಂತ ತಿಳ್ಕೊಂಡು ನೀವು ಅಂತೀರಟೆ. ಇದನ್ನ ಸ್ವತಃ ಬ್ರಹ್ಮನೇ ಬರೆದು ಕಳಿಸಿರ್ತಾನೆ, ಹೌದಲ್ರಿ? ಯಾಕೆ ಬರೆದು ಕಳಿಸ್ತಿರ್ತಾನ? ಹಿಂದಿನ ಮಾಡಿರ್ತಕ್ಕಂಥ. ಅದಕ್ಕಾಗಿ ಈ ಜನ್ಮದೊಳಗಿಂದ ಪುಣ್ಯ ಮಾಡ್ರಿ. ಪುಣ್ಯ ಅಂದ್ರೆ ಏನು ಮಾಡೋದು? ಸುಮ್ಮನೆ ನಿಮಗಿಂದ ಕೇಳ್ತೀನಿ, ಪುಣ್ಯ ಅಂದ್ರೆ ಏನು ಮಾಡೋದು? ಭಾಳ ಮಂದಿ ತಿಳ್ಕೊಂಡಾರ, ಎಲ್ಲರೂ ಹೋಗಿ 1 ಲಕ್ಷ ರೂಪಾಯಿ ದಾನ ಮಾಡಿ ಬಂದ್ರೆ ನಮಗೆ ಪುಣ್ಯ ಬರ್ತದೇನ್ರಿ ತಿಳ್ಕೊಂಡಂದು. ನೀವೇನು ಕೋಟಿ ರೂಪಾಯಿ ಕೊಟ್ಟರು ಪುಣ್ಯ ಬರಲ್ಲ. ಪುಣ್ಯ ಗಳಿಸ್ಬೇಕದನ್ನ. ಏನ್ರಿ, ಪುಣ್ಯ ತಗೊಂಡು ಬರೋದಲ್ಲ. ಎಷ್ಟೋ ಮಂದಿ ಅಂದ ಹೇಳ್ತಿರ್ತಾರ, ಅಪ್ಪವ್ರ ನಾ 3 ಸರಿ ಅಂದ ಕಾಶಿಗೆ ಹೋಗಿ ಗಂಗಾ ಸ್ನಾನ ಮಾಡಿ ಬಂದೀನಿ, ನನ್ನ ಪಾಪ ಪರಿಹಾರ ಆಗ್ಯದ ಅಂತಾರ. ಪಾಪ ಹೋಲಕದೆ ಅನ್ನೋದು ತೊಗಲಿ ಮ್ಯಾಗ ಹತ್ತಿದ ಮಣ್ಣು ಅನ್ನೋದು. ಏನ್ರಿ ಕರ್ಮ ಹೋಲಕ ಅಲ್ಲಿ ಅಡ್ ದೂರ ಯಾಕೆ ಹೋಗ್ಬೇಕು, ಅಲ್ಲಿ ಹೋಗಿ ಮುಣಿಗೆ ಯಾಕೆ ಕೇಳ್ಬೇಕು? ಇಲ್ಲೇ ಮನಾರ್ ಮೈಸೂರು ಸ್ಯಾಂಡಲ್ ಸಾಬೂನು ಸಿಗ್ತಾವಲ್ಲ, ಸಿಗ್ತಾವಿಲ್ರಿ? ಹೇಳ್ತಾರಲ್ಲ, ಮಂಡ್ಯ ಮಾಸಿದೊಡೆ ಮಹಾಮಜ್ಜನವ ಮಾಡುವರು, ಬಟ್ಟೆ ಮಾಸಿದೊಡೆ ಮಡಿವಾಳಂಗೆಕ್ಕುವರು, ಮನವ ಮಾಸಿದೊಡೆ ಏನ್ರಿ ತಲೆ ಹೊಲಸೈತಂದ್ರ ಏನ್ರಿ ಶಾಂಪು ಹಚ್ಕೊಂಡಂದ ತೊಳ್ಕೊತೀವಿ. ಈಗ ನೂರಾರು ಥರದ ಶಾಂಪು ಬಂದಾವ, ಕ್ಲಿನಿಕ್ ಪ್ಲಸ್ ಬಂದದ, ಚಿಕ್ಕ ಬಂದದ, ಡವ್ ಬಂದದ, ಏನ್ರಿ ಎಷ್ಟು ಬಂದವ ಶಾಂಪುಗಳು, ನೂರಾರು ಥರದಿಂದ ಶಾಂಪು ಬಂದವ. ತಲೆಗೆ ಹಚ್ಕೋತೀವಿ, ತೊಳ್ಕೊತೀವಿ, ಹೌದಿಲ್ರಿ? ಅವತ್ತಿನ ಕಾಲ ಬಂದಾಗ ಇದ್ದಿದ್ದಿಲ್ಲ ಅವೆಲ್ಲ ಶಾಂಪು ಗಿಂಪು ಏನು ಇದ್ದಿದ್ದಿಲ್ಲ. ಅವಾಗ ಎಲ್ಲರೇ ಚಲೋ ಮನೆತನ ಇತ್ತು ಅಂದ್ರೆ ಸೀಗಿಕಾಯಿ ಆ ಕಾಯಿ ತಂದು ಕುಟ್ಟಿ ತಲೆಗೆ ಹಚ್ಕೋತಿದ್ರು. ಈಗೆಲ್ಲ ಎಲ್ಲ ಅವ್ರಿ ನೂರಾರು ಥರದಿಂದ ಶಾಂಪು ಬಂದಾವ. ತಲೆ ಹೊಲಸಾಯ್ತು ಒತ್ತಿಕೊಂಡಂದ್ರ ಏನು ಮಾಡ್ತೀವಿ? ಶಾಂಪು ಹಚ್ಚಂದ್ರೆ ಸ್ವಚ್ಛ ತಲೆ ತೊಳ್ಕೊತೀವಿ. ಬೇಡ ಮೈ ಮೇಗಿನ ಬಟ್ಟೆ ಹೊಲಸಾದವತ್ತಂದ್ರೆ ಮಡಿವಾಳರಿಗೆ ತೊಳಿಲಕರೆ ಕೊಡ್ತೀವಿ ಒಂದು, ಇಲ್ಲಾರ ನಾವೇ ರಿನ್ ಸಾಬೂನು ತಂದು ಮನೆಗಿಂದ ಬಟ್ಟೆ ಅಂದ್ರೆ ಸ್ವಚ್ಛ ತೊಳ್ಕೊತೀವಿ. ಇನ್ನೊಂದು ಹೊಲಸಾಯ್ತು ಅಂದ್ರೆ ಏನ್ರಿ ಯಾವಾದ್ರಿ ಇದು? ಒಳಗಿರ್ತಕ್ಕಂಥ ಮನಸ್ಸು ಹೊಲಸಾಯ್ತು ಅಂತಂದ್ರೆ ಇದನ್ನೇನು ಹಚ್ಚಿ ತೊಳೆಯವರು? ಏನು ಸಾಬೂನು ಬುರ್ಗು ನುಂಗವ್ರನು ಏನ್ರಿ? ಏನು ಶಾಂಪು ಡಬ್ಬ್ಯಾಗಳಿಗಾಡಿಸಿ ಬುರುಗು ನುಂಗದ್ರೆ ಮನಸ್ಸು ಸ್ವಚ್ಛ ಆಕದಂದ್ರೆ ಏನು ನೀವು? ಇಲ್ಲ.
ಹೇಳ್ತಾರಲ್ಲ ಜ್ಞಾನಿಗಳು, ಮನಸ್ಸಿನೊಳಗೆ ಹೇಸಿಗೆ ಇಟ್ಟುಕೊಂಡು ಕಾಸಿಗೆ ಹೋದೆಲ್ಲ ಏನಾಯ್ತು? ಇವತ್ತ ನಾವೊಂದು ಮಾತು ಹೇಳ್ತೀನಿ ನಾನು ನಿಮಗೆ. ಇವತ್ತು ನಿಮ್ಮ ಊರಾಗೆಲ್ಲ ನೀವು ಮನ್ಯಾಗಿಂದ ಸಸಿ ಹಾಕಿ 5 ದಿನ ದೀಪ, 11 ದಿನ ದೀಪ, 9 ದಿನ ದೀಪ, ಮನ್ಯಾಗಿನ ಕೌದಿ ಕುಂಚುಟಿ ಏನ್ರಿ ಮಸಿ ಅರಿವಿ ಹಿಡ್ಕೊಂಡು ಎಲ್ಲ ತೊಳೆದಿರಿ, ತೊಳೆದಿರಿಲ್ಲ? ಮನ್ಯಾಗಿನ ಎಲ್ಲಾನು ಕೂಡ ತೊಳೆದಿರಿ. ಬ್ಯಾಡ ತಗೊಂಡು ಅನ್ನಂಗಿಲ್ಲ, ಇದು ಕೆಟ್ಟದ್ದ ಹೇಳಂಗಿಲ್ಲ. ಕಡೆಗೆ ವರ್ಷಕ್ಕೊಮ್ಮೆ ಆ ಮನ್ಯಾಗಿನ ಬಟ್ಟೆ ಹಾಸಿಗೆ ಹೊದಕಿ ಎಲ್ಲ ಸ್ವಚ್ಛ ಹಾಕವ, ಅದು ಮಾತು ಬೇರೆ. ನಮಗೆ ನೀವು ಹಾಸಿಗೆ ತೊಳೆ ಅವಶ್ಯಕತೆ ಇಲ್ಲ ಏನ್ರಿ, ನೀವು ಬಟ್ಟೆ ಮಡಿ ಮಾಡೋದಂತ ಅವಶ್ಯಕತೆ ಇಲ್ಲ. ಆದ್ರೆ ನಿಜವಾಗಿರ್ತಕ್ಕಂಥದ್ದು ಯಾವ್ದು ಮಡಿ ಮಾಡಬೇಕು ಅದನ್ನು ಮಾಡಂಗಿಲ್ಲ, ಯಾವ್ದು ಮಾಡಬಾರ್ದಾಗಿತ್ತು ಅದನ್ನು ನಾವು ಮಡಿ ಮಾಡಕತ್ತೀವಿ. ಇಲ್ಲಿ ಬದುಕಿನೊಳಗೆ ನಾವು ಮಡಿ ಮಾಡಬೇಕಾಗಿದ್ದು ಯಾವ್ದು ಹತ್ತುಕೊಂಡು ಕೇಳಿದ್ರೆ ನಮ್ಮ ಒಳಗಿರ್ತಕ್ಕಂಥ ಮನಸ್ಸು ಮಡಿ ಆಗಬೇಕೆ ಹೊರತಾಗಿ ಮ್ಯಾಲಿನ ಕೌದಿಗಳು ಮಡಿ ಆಗುವುದಲ್ಲ. ಏನ್ರಿ, ಮನಸ್ಸು ಮಡಿ ಆಗಬೇಕು. ದೇವಿ.